ನಿವೇಶನ ವಿಚಾರವಾಗಿ ವ್ಯಕ್ತಿಯನ್ನು ಕೊಲೆ ಮಾಡಿರುವ ಆರೋಪ ಸಾಬೀತಾಗಿದ್ದು ನಾಲ್ಕು ಮಂದಿ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ವಿಧಿಸಿ ಕೋಲಾರ ಜಿಲ್ಲಾ ಪರ ಸತ್ರ ನ್ಯಾಯಾಲಯ ಆದೇಶಿಸಿದೆ ಸತತ ಎಂಟು ವರ್ಷಗಳ ಕಾಲ ಸುದೀರ್ಘ ವಿಚಾರಣೆ ನಡೆಸಿ ಮೂವತ್ತೆಂಟು ಸಾಕ್ಷಿಗಳನ್ನು ಪರಿಗಣಿಸಿ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪುಂಗನೂರು ಕ್ರಾಸ್ ಬಳಿ ನಡೆದಿದ್ದ ಕೊಲೆ ಪ್ರಕರಣದ ಸಂಬಂಧ ಆಂಧ್ರಪ್ರದೇಶದ ಪುಂಗನೂರು ಮೂಲದ ಅಗತ್ಯ ರೆಡ್ಡಿ ಎಂಬುವನ ಎರಡ್ ಸಾವಿರದ ಹದಿನೇಳರಲ್ಲಿ ನಾಲ್ಕು ಜನ ಆರೋಪಿಗಳು ಕೊಲೆ ಮಾಡಿದ್ರು ಆರೋಪಿಗಳಾದ ರಜನಿಕಾಂತ್ ಕೃಷ್ಣಾರೆಡ್ಡಿ ಸುಬ್ರಹ್ಮಣ್ಯನ್ ಜ್ಯೋತಿಷ್ ಅವರ್ ಎಂಬ ನಾಲ್ವರಿಗೆ ಜೀವಾವಧಿ ಶಿಕ್ಷೆ ಒಳಗಾಗಿದ್ದಾರೆ ಅಗತ್ಯ ರೆಡ್ಡಿ ಪತ್ನಿ ಲಕ್ಷ್ಮಮ್ಮ ಹಾಗೂ ಮಗ ಮಾಧವರೆಡ್ಡಿ ಶ್ರೀನಿವಾಸಪುರ ಪೊಲೀಸರಿಗೆ ದೂರು ಸಲ್ಲಿಸಿ ನ್ಯಾಯಾಲಯದ ಮೊರೆ ಹೋಗಿದ್ರು ಪ್ರಕರಣ ದಾಖಲಿಸಿಕೊಂಡಿದ್ದ ಶ್ರೀನಿವಾಸ್ಪುರ ಪೊಲೀಸರು ಆರೋಪಿಗಳನ್ನು ಬಂಧಿಸಿ ನ್ಯಾಯಾಲಯಕ್ಕೆ ದೋಷಾರೋಪಣೆ ಪಟ್ಟಿ ಸಲ್ಲಿಸಿದ್ರು ಸತತ ಎಂಟು ವರ್ಷಗಳ ಕಾಲ ವಿಚಾರಣೆ ನಡೆಸಿ ಮೂವತ್ತೆಂಟು ಸಾಕ್ಷಿಗಳನ್ನು ಪರಿಗಣಿಸಿ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ವಿಧಿಸಿ ಆದೇಶ ಹೊರಡಿಸಿದೆ ಇನ್ನು ನೊಂದವರ ಪರವಾಗಿ ಸರ್ಕಾರಿ ಅಭಿಯೋಜಕ ವಿಎಸ್ ರಮೇಶ್ ವಾದ ಮಂಡಿಸಿದ್ರು ನ್ಯಾಯಾಲಯ ಕೊಟ್ಟಿರೋ ತೀರ್ಪು ವಾಗ್ದಾಹ ಜೊತೆಗೆ ಈ ಕೇಸ್ನಲ್ಲಿ ಸುಮಾರು ಮೂವತ್ತೆಂಟು ಜನ ಸಾಕ್ಷಿಗಳನ್ನ ವಿಚಾರಣೆ ನಡೆಸಿರ್ತೀವಿ ಈ ಸಾಕ್ಷಿಗಳಲ್ಲೇ ಪ್ರಮುಖವಾಗಿ ಈ ಏನು ತೀರ್ಕೊಂಡಿದ್ದ ಅಗಸ್ತ್ ರೆಡ್ಡಿ ಅವರ ಹೆಂಟಿಯಾದ ಲಕ್ಷ್ಮಮ್ಮ ಅವರು ಕೊಟ್ಟಿರೋಂಥ ಸಾಕ್ಷಿ ಹಾಗೂ ಅವರ ಮಗ ಮಾಧವರೆಡ್ಡಿ ಅವರು ಈ ಕೇಸಲ್ಲಿ ಒಂದು ಮುಖ್ಯವಾದ ಸಾಕ್ಷಿ ಅಂತಂದರೆ ಈ ಕೊಲೆ ನಡೆದಿರೋದು ಬರೀ ಸಾಯಿಸ್ಬೇಕು ಅನ್ನೋ ಉದ್ದೇಶ ಅಲ್ಲ ಈ ಅಗಸ್ತ್ಯ ರೆಡ್ಡಿ ಅವ್ರದ್ದು ಏನು ಆಸ್ತಿ ಇತ್ತು ಕೆ ಆರ್ಪುರಮಲ್ಲಿ ಇದ್ದಂಥ ಒಂದು ಸೈಟು ಸುಮಾರು ಕೋಟ್ಯಾಂಶ ರೂಪಾಯಿ ಬೆಲೆಬಾಳು ಆಸ್ತಿಯ ಸೈಟನ್ನು ಹಾಕಿನ ದಾಖಲೆಗಳನ್ನೇ ನಕಲು ಮಾಡಿ ಏನು ಅಗಸ್ತ್ಯ ರೆಡ್ಡಿ ಮತ್ತು ಲಕ್ಷ್ಮಮ್ಮ ಅವರು ಮಾರಾಟ ಮಾಡಿದ್ದಾರೆ ಅಂತ ಹೇಳಿ ಆ ರೀತಿ ಒಂದು ಕ್ರೈಪಥವನ್ನು ಸೃಷ್ಟಿ ಮಾಡಿಕೊಂಡು ಆ ಸೃಷ್ಟಿ ಮಾಡಿರೋ ದಾಖಲೆಗಳ ಮೇಲೆ ಆ ಸೈಟನ್ನು ನನ್ನದೇ ಅಂತ ಹೇಳಿ ಕ್ಲೇಮ್ ಮಾಡ್ತಾನೆ ಜೊತೆಗೆ ಆ ದಾಖಲೆ ಸೃಷ್ಟಿ ಮಾಡಿರುವಂಥ ದಾಖಲೆ ಕೂಡ ಅದು ನಕಲಿ ದಾಖಲೆ ಅಂತ ಹೇಳಿ ದಿನ ಕೋರ್ಟ್ ಎತ್ತಿ ಹಿಡಿದಿದೆ ಜೊತೆಗೆ ಆ ಸೈಟು ಹೊಡಿಬೇಕು ಅನ್ನೋ ಉದ್ದೇಶದಿಂದ ಮತ್ತು ಅಗಸ್ತ್ ರೆಡ್ಡಿ ಅವರು ಬಳಿ ಸುಮಾರು ನಾಲ್ಕು ಲಕ್ಷ ರೂಪಾಯಿ ಹಣ ಇರುತ್ತದೆ ಆ ಹಣನ ಏನಾದರೂ ಮಾಡಿ ತೊಗೋಬೇಕು ಅನ್ನೋ ಉದ್ದೇಶದಿಂದ ಜೊತೆಗೆ ಆತನಿಗೆ ಕೊಡಬೇಕಾದಂಥ ಮೂವತ್ತು ಲಕ್ಷ ರೂಪಾಯಿಗಳನ್ನು ಏನೋ ಒಂದು ಮೋಸ ಮಾಡಿ ಆತನ ಕಡೆಯಿಂದ ಉಳಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಆರೋಪಿಗಳಾದ ರಜನಿಕುಮಾರು ಮತ್ತು ಕೃಷ್ಣಾದಲ್ಲಿ ಸುಬ್ರಹ್ಮಣ್ಯ ಜ್ಯೋತಿಷರವರು ಒಂದು ಜಿ ಪಿ ಎಸ್ ಟ್ರ್ಯಾಕ್ ಇರೋವಂಥ ಕಾರಲ್ಲಿ ಬೆಂಗಳೂರಿಂದ ಪುರಂನಿಂದ ಇಳಿದು ಈ ಮುಳು ಕೋಲಾರ ಮುಳುಬಾಗಲು ಮತ್ತು ಶ್ರೀನಾಥ್ಪುರ್ ಫಾರೆಸ್ಟ್ ಏರಿಯಾ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಪೆಟ್ರೋಲ್ ಹಾಕಿ ಅದನ್ನು ಕೊಲೆ ಮಾಡಿರ್ತಾರೆ ಅದನ್ನು ಈಗ ಐ ಅವರು ಇನ್ವೆಸ್ಟಿಗೇಷನ್ ಮಾಡಿ ಸುಮಾರು ಮೂವತ್ತೆಂಟು ಜನ ಸಾಕ್ಷಿ ಅದರಲ್ಲಿ ಅರವತ್ತೊಂಬತ್ತು ಜನ ಸಾಕ್ಷಿಗಳಾಗಿರ್ತಾರೆ ಚಾರ್ಜ್ ಶೀಟಲ್ಲಿ ಅದರಲ್ಲಿ ಮೂವತ್ತೆಂಟು ಜನ ಸಾಕ್ಷಿಗಳನ್ನ ನಾವು ವಿಚಾರಣೆ ಮಾಡಿರ್ತೀವಿ ಈ ಮೂವತ್ತೆಂಟು ಜನ ಏನು ಸಾಕ್ಷಿ ಕೊಟ್ಟಿದ್ದಾರೋ ಅದೆಲ್ಲ ಸಮ್ಮತವಾಗಿದೆ ಅಂತ ಹೇಳಿ ನ್ಯಾಯಾಲಯ ಒಪ್ಪಿಕೊಂಡು ಈ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆಯನ್ನು ನಾಲ್ಕು ಜನ ಆರೋಪಿಗಳಿಗೂ ಜೀವಾವಧಿ ಶಿಕ್ಷೆಯನ್ನು ವಿಧಿಸುತ್ತದೆ ಸತೀಶ್ ನ್ಯೂಸ್ ಟಿವಿ ಕೋಲಾರ